ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳ ಮಂಜುನಾಥ ದೇವಾಲಯವು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಇರುವ ಪ್ರಸಿದ್ಧ ಹಿಂದೂ ಧಾರ್ಮಿಕ ಕ್ಷೇತ್ರವಾಗಿದೆ. ಇದು ಶೈವ ಮತ್ತು ವೈಷ್ಣವ ಪರಂಪರೆಯ ಸಂಯೋಜನೆಯ ವಿಶಿಷ್ಟ ತೀರ್ಥಕ್ಷೇತ್ರವಾಗಿದ್ದು, ಇಲ್ಲಿ ಶ್ರೀ ಮಂಜುನಾಥನನ್ನು ಮುಖ್ಯ ದೇವತೆಯಾಗಿ ಪೂಜಿಸುತ್ತಾರೆ. ಧರ್ಮಸ್ಥಳದಲ್ಲಿ ಮಂಜುನಾಥನು ನೆಲೆಯಾದ ಕತೆ ಅತ್ಯಂತ ರೋಮಾಂಚನವಾಗಿದೆ. ಧರ್ಮಸ್ಥಳದ ಇತಿಹಾಸವು ಸುಮಾರು ಎಂಟು ನೂರು ವರ್ಷಗಳಷ್ಟು ಹಳೆಯದು. ಈ ಸ್ಥಳವನ್ನು ಮೊದಲಿಗೆ ಕುಡಮ ಎಂದು ಕರೆಯುತ್ತಿದ್ದರು. ಇಲ್ಲಿ ನೆಲೆಸಿದ್ದ ಜೈನ ಪರಂಪರೆಯ ಶ್ರವಣ ಬೆಳಗೊಳದ ಅರ್ಚಕ ಕೃಷ್ಣ ಹೆಗಡೆ ಮತ್ತು ಅವರ ಕುಟುಂಬದವರು ಆ ಸಮಯದಲ್ಲಿ ಜೈನ ಧರ್ಮದ ತತ್ವಗಳಿಗೆ ಪ್ರಾಮುಖ್ಯತೆ ಕೊಟ್ಟು ಶಾಂತಿ, ಸಹನಶೀಲತೆ ಮತ್ತು ಮಾನವೀಯತೆಯನ್ನು ಎಲ್ಲೆಡೆ ಹರಡುತ್ತಿದ್ದರು. ಒಂದು ದಿನ ಆ ಕುಟುಂಬದ ಮುಖ್ಯಸ್ಥನಿಗೆ ಅಂದರೆ ಕೃಷ್ಣ ಹೆಗಡೆಗೆ ರಾತ್ರಿ ಸ್ವಪ್ನದಲ್ಲಿ ದಿವ್ಯಶಕ್ತಿಯ ದರ್ಶನವಾಯಿತು. ಧರ್ಮದೇವತೆಗಳು ಕಾಣಿಸಿಕೊಂಡು ತಮ್ಮ ಮನೆಯಲ್ಲಿ ಮಂಜುನಾಥ ಸ್ವಾಮಿಯನ್ನು ಪ್ರತಿಷ್ಠಾಪಿಸಲು ಸೂಚಿಸಿದರು. ಈ ದರ್ಶನದಿಂದ ಕೃಷ್ಣ ಹೆಗಡೆ ಮತ್ತು ಅವರ ಕುಟುಂಬದವರು ತುಂಬ ಸಂತೋಷಪಟ್ಟಿದ್ದು, ಆದರೆ ಜೈನ ಕುಟುಂಬದ ಸದಸ್ಯರಾಗಿರುವ ಕಾರಣದಿಂದ ಕೆಲವು ಗೊಂದಲವೂ ಉಂಟಾಯಿತು. ಜೈನ ಧರ್ಮದ ಅನುಯಾಯಿಗಳಾದರೂ ಆ ಕುಟುಂಬವು ಧರ್ಮದೇವತೆಗಳ ಆದೇಶವನ್ನು ಪಾಲಿಸಲು ತೀರ್ಮಾನಿಸಿದರು. ಶಿವನ ದಿವ್ಯ ರೂಪವಾದ ಮಂಜುನಾಥ ಸ್ವಾಮಿಯನ್ನು ತಮ್ಮ ಮನೆಯಲ್ಲಿ ಪ್ರತಿಷ್ಠಾಪಿಸಿದರು. ಇದರಿಂದ ಅವರ ಮನೆಯು ದೈವಿಕ ತೀರ್ಥಕ್ಷೇತ್ರವಾಗಿ ಪರಿಣಮಿಸಿತು. ಶಿವನ ಪ್ರತಿಷ್ಠಾಪನೆಯೊಂದಿಗೆ ಈ ಸ್ಥಳವು ಶಾಂತಿ, ಭಕ್ತಿ ಮತ್ತು ಧರ್ಮದ ಕೇಂದ್ರವಾಯಿತು. ಜನರು ಅಲ್ಲಿಗೆ ಬಂದು ತಮ್ಮ ಸಂಕಷ್ಟಗಳಿಗೆ ಪರಿಹಾರವನ್ನು ಪಡೆಯುವ ಆಧ್ಯಾತ್ಮಿಕ ಕೇಂದ್ರವಾಗಿ ಪ್ರಸಿದ್ಧಿ ಗಳಿಸಿತು. ಮಂಜುನಾಥನ ಸ್ಥಾಪನೆಯ ನಂತರ ಸ್ಥಳವು ಕೇವಲ ಆ ಕುಟುಂಬಕ್ಕೆ ಮಾತ್ರವಲ್ಲ, ಸಂಪೂರ್ಣ ಸಮುದಾಯಕ್ಕೆ ಒಂದು ಧಾರ್ಮಿಕ ಸೂರು ಆಗಿ ಬೆಳೆಯಿತು. ದೈವಿಕ ಶಕ್ತಿಯು ಮನವೊಲಿಸುವ ತತ್ವಗಳು, ಧರ್ಮದ ತತ್ವವನ್ನು ಬೋಧಿಸುವ ಪರಂಪರೆಯು ಇಲ್ಲಿ ಆರಂಭವಾಯಿತು. ಇದು ಧರ್ಮಸ್ಥಳವನ್ನು ನೀತಿ, ಧರ್ಮ ಮತ್ತು ಶ್ರದ್ಧೆಯ ಪ್ರತೀಕವಾಗಿಸುವ ಪವಿತ್ರ ಕ್ಷೇತ್ರವಾಗಿ ರೂಪಿಸಿತು.
ಅಣ್ಣಪ್ಪ ಸ್ವಾಮಿಯು ಧರ್ಮಸ್ಥಳದ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಪಟದಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸಿದ್ದಾರೆ. ಅವರು ದೈವಿಕ ಶಕ್ತಿಯ ಒಂದು ರೂಪವಾಗಿ ಕಾಣಿಸಿಕೊಂಡು ಈ ಕ್ಷೇತ್ರದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಗೆ ಮಾರ್ಗದರ್ಶಕರಾಗಿದ್ದಾರೆ. ಅಣ್ಣಪ್ಪ ಸ್ವಾಮಿ ಭಕ್ತರಿಗಾಗಿ ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಅವರು ಭಕ್ತಿ, ತ್ಯಾಗ ಮತ್ತು ಧರ್ಮದ ನಿಷ್ಠೆಗೆ ಮಾದರಿಯಾಗಿದ್ದಾರೆ. ಈ ದೇವಾಲಯವು ಜೈನ ಮತ್ತು ಹಿಂದೂ ಸಂಸ್ಕೃತಿಗಳ ಐಕ್ಯತೆಯನ್ನು ಪ್ರತಿಬಿಂಬಿಸುತ್ತದೆ. ಭಕ್ತರಿಗೆ ಉಚಿತ ಅನ್ನ ಸಂತರ್ಪಣೆಯ ವ್ಯವಸ್ಥೆ ದೇವಾಲಯದ ಪ್ರಮುಖ ಸೇವೆಯಾಗಿದೆ. ಪ್ರತಿ ವರ್ಷ ಲಕ್ಷ ದೀಪೋತ್ಸವ ಮತ್ತು ಧರ್ಮ ಸಭೆಗಳ ಮೂಲಕ ಇಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಇಂದಿಗೂ ಧರ್ಮಸ್ಥಳವು ಆಧ್ಯಾತ್ಮಿಕ ಶಕ್ತಿ, ಭಕ್ತಿ ಮತ್ತು ಧರ್ಮದ ಮಹತ್ವವನ್ನು ತೋರಿಸುವ ಕೇಂದ್ರವಾಗಿದೆ. ಇದು ಶ್ರೀ ಮಂಜುನಾಥ ಸ್ವಾಮಿ ನೆಲೆಯಾಗಿರುವ ಧರ್ಮಸ್ಥಳದ ಪುರಾಣದ ಬಗ್ಗೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನಮಸ್ಕಾರ.